ಎಲ್ಲರಿಗೂ vishnupriya vinyaasa ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಔಷಧವಾಗಿ ಬಿಲ್ವ. ಬಿಲ್ವ ಪತ್ರೆಯು ಶಿವದೇವರ ಪೂಜೆಗೆ ಇರಲೇಬೇಕು. ಶಿವನನ್ನು ಬಿಲ್ವಪ್ರಿಯ ಶಿವ ಎಂದು ಕರೆಯುತ್ತಾರೆ. ಬಿಲ್ವ ಪತ್ರೆಯ ಮೂರು ಎಲೆಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರೆಂಬ ತ್ರಿಮೂರ್ತಿಗಳನ್ನು ಪ್ರತಿನಿಧಿಸುತ್ತದೆ. ಬಿಲ್ವಕ್ಕೆ ಹಲವು ಹೆಸರುಗಳಿವೆ. ಆಂಗ್ಲ ಭಾಷೆಯಲ್ಲಿ ಬೇಲ್, ಸಂಸ್ಕೃತದಲ್ಲಿ ಶ್ರೀವೃಕ್ಷ ಬಿಲ್ವಃ ಎಂದು, ಕನ್ನಡದಲ್ಲಿ ಬಿಲ್ವವೆಂದು ಕರೆಯಲ್ಪಡುತ್ತದೆ. ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸುವುದರಿಂದ ಸಂತೋಷ, ಸಂಪತ್ತು ಹಾಗೂ ಸಂತಾನ ಪ್ರಾಪ್ತಿಯಾಗುವುದೆಂದು ನಂಬಿಕೆ ಇದೆ. ಬಿಲ್ವದ ನೆರಳಿನಲ್ಲಿರುವುದರಿಂದ ಅಥವಾ ಅದನ್ನು ಸ್ಪರ್ಶಿಸುವುದರಿಂದ ವ್ಯಕ್ತಿಯ ಸಕಲ ಪಾಪಗಳು ನಿವಾರಣೆಯಾಗುತ್ತದೆ. ಬಿಲ್ವ ಮರವು ಪಾರ್ವತೀ ದೇವಿಯ ಬೆವರಿನಿಂದ ಹುಟ್ಟಿದೆ ಎಂಬ ಕಥೆ ಇದೆ. ಈ ಬಿಲ್ವ ವೃಕ್ಷದಲ್ಲಿ ಪಾರ್ವತೀ ದೇವಿಯ ಪ್ರತಿಯೊಂದು ರೂಪ ಅಡಕವಾಗಿದೆ ಎಂದು ಹೇಳಲಾಗುತ್ತದೆ. ಬಿಲ್ವ ಮರವು ಎಲೆಗಳಲ್ಲಿ ಪಾರ್ವತೀ ದೇವಿ, ಕಾಂಡದಲ್ಲಿ ಶಿವ, ಕೊಂಬೆಗಳಲ್ಲಿ ದಾಕ್ಷಾಯಿಣಿ, ಹಣ್ಣುಗಳಲ್ಲಿ ಕಾತ್ಯಾಯಿನಿ, ಹೂಗಳಲ್ಲಿ ಗೌರಿ, ಬೇರಿನಲ್ಲಿ ಗಿರಿಜಾ ಮತ್ತು ಗಿಡದಲ್ಲಿ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ ಎಂದು ಹೇಳುತ್ತಾರೆ. ಹಾಗೆಯೇ ವಾಸ್ತು ಪ್ರಕಾರ ಹೇಳುವುದಾದರೆ ಬಿಲ್ವಪತ್ರೆಯನ್ನು ಮನೆಯ ಬಳಿ ನೆಡುವುದರಿಂದ ಸಂಪತ್ತು ಮತ್ತು ಸಮೃದ್ಧಿಯುಂಟಾಗುತ್ತದೆ. ಯಾರ ಮನೆಯಲ್ಲಿ ಬಿಲ್ವಪತ್ರೆ ಮರವಿರುತ್ತದೆಯೋ ಆ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ. ಸಂತೋಷದ ಜೀವನ ನಡೆಸುವ ವ್ಯಕ್ತಿಯು ಬಿಲ್ವ ಗಿಡವನ್ನು ತನ್ನ ಮನೆಯ ವಾಯುವ್ಯ ದಿಕ್ಕಿನಲ್ಲಿ ನೆಡಬೇಕು. ಮನೆಯ ಉತ್ತರ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ಬಿಲ್ವ ಪ ಗಿಡವನ್ನು ನೆಡುವುದರಿಂದ ಸಂತೋಷ ಮತ್ತು ಶಾಂತಿ ಲಭಿಸುತ್ತದೆ. ಬಿಲ್ವ ಮರವನ್ನು ಸಾಮಾನ್ಯವಾಗಿ ಮನೆಯ ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿನಲ್ಲಿಯೂ ನೆಡಬಹುದು. ಇದು ಸಕಾರಾತ್ಮಕ ಶಕ್ತಿ ಮತ್ತು ಸಾಮರಸ್ಯವನ್ನು ಉತ್ತೇಜಿಸುತ್ತದೆ. ಈ ಮರವು ಪ್ರಕಾಶಮಾನವಾದ ಸೂರ್ಯನ ಬೆಳಕಿನಲ್ಲಿ ಬೆಳೆಯುವುದರಿಂದ ಗಿಡ ನೆಡುವ ಜಾಗದಲ್ಲಿ ಸಾಕಷ್ಟು ಬೆಳಕಿರುವಂತೆ ನೋಡಿಕೊಳ್ಳಬೇಕು. ಹಾಗೂ ಬಿಲ್ವವು ಮರವಾಗಿ ಬೆಳೆಯುವ ಕಾರಣ ಸಾಕಷ್ಟು ಸ್ಥಳಾವಕಾಶವಿರಬೇಕು. ಬಿಲ್ವ ಮರವನ್ನು ನೆಡುವುದು ಆಧ್ಯಾತ್ಮಿಕವಾಗಿ ಮತ್ತು ಪರಿಸರಕ್ಕೆ ಪ್ರಯೋಜನಕಾರಿಯಾಗಿದೆ. ಬಿಲ್ವ ಪತ್ರೆಗಳನ್ನು ಸೋಮವಾರ, ಮಂಗಳವಾರ ಮತ್ತು ಶುಕ್ರವಾರ ಸಂಕ್ರಮಣ ಹಾಗೂ ರಾತ್ರಿಯ ವೇಳೆಯಲ್ಲಿ ಕೀಳಬಾರದೆಂದು ಹೇಳುತ್ತಾರೆ. ಅನೇಕ ಎಲೆಗಳನ್ನು ಹೊಂದಿರುವ ಅಖಂಡ ಬಿಲ್ವಪತ್ರೆಯನ್ನು ವ್ಯಾಪಾರ ಸ್ಥಳದಲ್ಲಿಟ್ಟರೆ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ಹಾಗೆಯೇ ಬಿಲ್ವದ ಔಷಧೀಯ ಗುಣಗಳನ್ನ ನೋಡ್ತಾ ಹೋಗೋಣ. ಬಿಲ್ವವು ಜೀರ್ಣಕಾರಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, ಮಧುಮೇಹ ನಿರ್ವಹಣೆ, ಯಕೃತಿಕ ಆರೋಗ್ಯ, ಉತ್ಕರ್ಷಣ ನಿರೋಧ ನಿರೋಧಕ ರಕ್ಷಣೆ, ಚರ್ಮದ ಆರೈಕೆ, ಉಸಿರಾಟಕ್ಕೆ ಸಂಬಂಧಿಸಿದ ಆರೋಗ್ಯ ರಕ್ಷಣೆಗೆ ಪೂರಕವಾಗಿದ್ದು ಆರೋಗ್ಯ ಸಂರಕ್ಷಣೆಯಲ್ಲಿ ಸಹಕಾರಿ. ಬಿಲ್ವದ ಎಲೆಗಳು ಮತ್ತು ಹಣ್ಣುಗಳನ್ನು ಮಧುಮೇಹ ಮಧುಮೇಹ ಜೀರ್ಣ ಹಾಗೂ ವಿವಿಧ ರೋಗಗಳನ್ನು ಶಮನ ಮಾಡ ಮಾಡ ಬಳಸುತ್ತಾರೆ.
ಬಿಲ್ವಪತ್ರೆಯ ಕಷಾಯವು ಮಾನಸಿಕ ಒತ್ತಡ ಮತ್ತು ಉದ್ವೇಗವನ್ನು ನಿವಾರಿಸಿ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಅಧಿಕ ರಕ್ತದೊತ್ತಡ ನಿಯಂತ್ರಣಕ್ಕೆ ಬಿಲ್ವಪತ್ರೆಯ ಬೇರಿನ ಪುಡಿಯನ್ನು ಕುದಿಸಿ ಸೇವಿಸುವುದರಿಂದ ಒಳ್ಳೆಯದು. ಬಿಲ್ವ ಹಣ್ಣಿನ ತಿರುಳನ್ನು ಸೇವಿಸುವುದು ಅಜೀರ್ಣ, ಭೇದಿ ಮತ್ತು ಆಮಶಂಕೆಗೆ ಔಷಧವಾಗಿದೆ. ತುರಿಕೆ, ಕಜ್ಜಿ ನಿವಾರಣೆಗೆ ಬಿಲ್ವಪತ್ರೆಯನ್ನು ಬಿಸಿ ನೀರಿಗೆ ಹಾಕಿ ಸ್ನಾನ ಮಾಡಬೇಕು. ಬಿಲ್ವ ಮರದ ಹೂ, ಹಣ್ಣು, ಕಾಯಿ, ಬೇರು, ತೊಗಟೆ ಎಲ್ಲವೂ ಔಷಧೀಯ ಗುಣಗಳನ್ನು ಹೊಂದಿರುತ್ತದೆ. ಇದು ವಾತಹರವಾಗಿದ್ದು ಅತಿಸಾರ, ಜ್ವರ, ಮೂತ್ರ ಸಂಬಂಧಿ ರೋಗಗಳಿಗೆ ಉತ್ತಮ ಔಷಧವಾಗಿದೆ. ಬಿಲ್ವದ ಹಣ್ಣು ಉಷ್ಣಗುಣವನ್ನು ಹೊಂದಿದ್ದು ಜೀರ್ಣಕ್ರಿಯೆಗೆ ಮತ್ತು ಹಸಿವು ಹೆಚ್ಚು ಮಾಡುವಲ್ಲಿ ಸಹಕಾರಿ. ಒಸಡಿನಲ್ಲಿನ ರಕ್ತಸ್ರಾವ, ಕೆಮ್ಮು, ನೆಗಡಿ, ರಕ್ತಭೇದಿ, ಹೊಟ್ಟೆನೋವು ಶಮನಕ್ಕೆ ಹಣ್ಣು ಉತ್ತಮ ಔಷಧ. ಬಿಲ್ವದ ಹಣ್ಣನ್ನು ಪಾನಕವನ್ನು ಮಾಡಿಯೂ ಸೇವಿಸುತ್ತಾರೆ. ಕಿವುಡುತನ, ಕಣ್ಣಿನ ಕಾಯಿಲೆ, ಬೊಜ್ಜು ಕರಗಿಸಲು ಔಷಧದ ರೂಪದಲ್ಲಿ ಇದನ್ನು ಬಳಸಲಾಗುತ್ತದೆ. ಸಕ್ಕರೆ ಹಾಕದೆ ಬಿಲ್ವ ಹಣ್ಣಿನ ಪಾನಕ ಕುಡಿಯುವುದು ಅಥವಾ ದಿನಕ್ಕೊಂದು ಬಿಲ್ವ ಎಲೆಯನ್ನು ಸೇವಿಸುವುದು ಮಧುಮೇಹ ಶಮನಕ್ಕೆ ಸಹಕಾರಿಯಾಗಿದೆ. ಇಂತಹ ಬಿಲ್ವ ಗಿಡವನ್ನು ಕಡಿಯುವುದು ಪಾಪಹಾರವಾಗಿದ್ದು ಬಿಲ್ವ ಗಿಡವನ್ನು ನೆಡುವುದು ಪುಣ್ಯದ ಕಾರ್ಯವಾಗಿದೆ. ಮನೆಯ ಸಮೀಪದಲ್ಲಿ ಬಿಲ್ವ ಮರವನ್ನು ಇಟ್ಟುಕೊಂಡು ಕೊಳ್ಳುವುದರಿಂದ ಧಾರ್ಮಿಕ ಕಾ ಆಚರಣೆಗಳಲ್ಲಿ ಬಿಲ್ವಪತ್ರೆಯನ್ನು ಹೆಚ್ಚೆಚ್ಚು ಬಳಸಲು ಸಾಧ್ಯ. ಬಿಲ್ವದ ಎಲೆಗಳು, ಹಣ್ಣುಗಳು, ಪತ್ರೆಗಳು ಹಾಗೂ ತೊಗಟೆಗಳು ಔಷಧೀಯ ಗುಣವನ್ನು ಹೊಂದಿದ್ದು ಜೀರ್ಣಕ್ರಿಯೆ ಮತ್ತು ಉಸಿರಾಟದ ತೊಂದರೆಗಳಿದ್ದಾಗ ಬಳಸಬಹುದು. ಇತರೆ ವೃಕ್ಷಗಳಂತೆ ಇಂಗಾಲದ ಡೈಆಕ್ಸೈಡನ್ನು ತೆಗೆದುಕೊಂಡು ಆಮ್ಲಜನಕವನ್ನು ಬಿಡುಗಡೆ ಮಾಡುವ ಕಾರಣ ಶುದ್ಧವಾದ ಗಾಳಿಯನ್ನು ನಮಗೆ ನೀಡುತ್ತದೆ. ಮರವು ಸುಂದರವಾಗಿದ್ದು ತಾನಿರುವ ಪರಿಸರಕ್ಕೆ ಸೌಂದರ್ಯವನ್ನು, ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ. ಔಷಧೀಯ ಗುಣವುಳ್ಳ ಗಿಡಗಳಿಗೆ ಆಧ್ಯಾತ್ಮಿಕ ಸ್ಪರ್ಶ ನೀಡಿ ಧಾರ್ಮಿಕವಾಗಿಯೂ ತಮ್ಮ ಪೂರ್ವಿಕರು ಬಳಸುತ್ತಾರೆ.